Hi friends, Mystery of Kannada YouTube ಚಾನಲ್ಗೆ ಸ್ವಾಗತ. ಇದು ಬಂದು gummanayakana koteಯ ಮುಂದುವರೆದ ಭಾಗ. ಪಾರ್ಟ್ ಒನ್ ಯಾರಾದರೂ ನೋಡಿಲ್ಲ ಅಂದರೆ ಈ ವಿಡಿಯೋ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ಒಂದ್ಸಲ ನೋಡಿ. ಆ ವಿಡಿಯೋ ತುಂಬ ಚೆನ್ನಾಗಿದೆ. ನಾವೀಗ ಇಲ್ಲಿಂದ ಮೇಲೆ ಏನೈತೆ ಅಂತ ನೋಡೋಣ ಬನ್ನಿ. ಈಗ ಈ ಕೋಟೆಯನ್ನು ಪಾಳೆಗಾರರು ಏಳ್ನೂರು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ದಾರೆ. ಇದೊಂದು ಏಳು ಸುತ್ತಿನ ಕೋಟೆ ಆಗಿದ್ದು, ಮೊದಲನೇ ಸುತ್ತಿನಲ್ಲಿ ಶಾಪಗ್ರಸ್ತ ಬಾವಿ ಇದ್ದು ವಿಶಾಲವಾದ ಸ್ನಾನಗೃಹಗಳಿದ್ದಾವೆ. ಎರಡನೇ ಸುತ್ತಿನಲ್ಲಿ ಸ್ಮಾರಕಗಳಿದ್ದಾವೆ. ಮೂರನೇ ಸುತ್ತಿನಲ್ಲಿ ಕಲ್ಲು ಮತ್ತು ಕಂಬಗಳಿಂದ ನಿರ್ಮಾಣ ಮಾಡಿರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ನಾಲ್ಕನೇ ಸುತ್ತಿನ ಕೋಟೆಯಲ್ಲಿ ವೆಂಕಟರಮಣ ಸ್ವಾಮಿ ಲಿಂಗ ರೂಪದಲ್ಲಿ ಉದ್ಭವ ಆಗಿರೋದನ್ನು ನೋಡ್ಬೋದು. ಆ ಲಿಂಗದ ಮೇಲೆ ಶಂಖ ಮತ್ತು ಚಕ್ರ ಮತ್ತು ಮೂರ್ನಾಮ ಇರೋದನ್ನು ನಾವು ನೋಡ್ಬೋದು. ಐದನೇ ಸುತ್ತಿನ ಕೋಟೆಯಲ್ಲಿ ನಾವು ಪಾಳೆಗಾರರ ಆರಾಧ್ಯ ದೇವರಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಉದ್ಭವ ಮೂರ್ತಿಯನ್ನು ನೋಡ್ಬೋದು. ಆರನೇ ಸುತ್ತಿನ ಕೋಟೆಯಲ್ಲಿ ಮದ್ದುಗುಂಡುಗಳು ಶೇಖರಣೆ ಮಾಡ್ತಿದ್ದಂಥ ಕೊಠಡಿಯನ್ನು ನೋಡ್ಬೋದು. ಇವೆಲ್ಲ ನಾವು ಪಾರ್ಟ್ ಒನ್ನಲ್ಲೇ ತೋರಿಸಿದ್ದೀರಿ. ಇದು ಬಂದು ಏಳನೇ ಸುತ್ತಿನ ಕೋಟೆ. ಈ ಕೋಟೆಯಲ್ಲಿ ವಿಶಾಲವಾದ ಬಂಡೆ ಮೇಲೆ ದೊಡ್ಡ ಕಲ್ಲುಗಳಿದ್ದಾವೆ. ಆ ಕಲ್ಲುಗಳ ಮೇಲೆಯಿಂದ ಪಾಳೆಗಾರರು ಶತ್ರುಗಳನ್ನು ನೋಡಲು ಅನುಕೂಲವಾಗಿ ಇರ್ತಾ ಇತ್ತು. ಏಳನೇ ಸುತ್ತಿನ ಕೋಟೆ ಮೇಲೆಯಿಂದ ಈ ಥರ ಕಾಣಿಸುತ್ತೆ ನೋಡಿ. ಬನ್ನಿ ಈಗ ಇನ್ನೂ ಒಳಗಡೆ ಹೋಗಿ ನೋಡೋಣ, ಇನ್ನೂ ಏನೇನು ಇದಾವೆ ಕೋಟೆ ಒಳಗಡೆ ಅಂತ. ಇದೆ ನೋಡಿ ಲಾಸ್ಟ್ ಗೇಟು. ಇದು ಬಿಟ್ಟರೆ ಇನ್ನು ವಿಶಾಲವಾದ ಒಂದು ಕಲ್ಲು ಬಂಡೆಗಳಿದ್ದಾವೆ.
ಆವತಿ ಬೈರೇಗೌಡರು ವಿಜಯನಗರದ ಅರಸರ ಸಾಮಂತ ರಾಜನಾಗಿದ್ದ. ಹಲವು ಪಾಳೆಪಟ್ಟುಗಳನ್ನು ತಮ್ಮ ಆಧೀನದಲ್ಲಿಟ್ಟುಕೊಂಡು ಆಡಳಿತವನ್ನು ನಡೆಸ್ತಿದ್ದ. ಅದರಲ್ಲಿ ಈ ಗುಮ್ಮನಾಯಕನ ಕೋಟೆಯು ಒಂದು. ಇದಲ್ಲದೆ ನಂದಿಕೋಟೆ, ಚಿಕ್ಕಬಳ್ಳಾಪುರ ಕೋಟೆ, ಗುಡಿಬಂಡೆ ಕೋಟೆ, ದೇವಿಕುಂಟ ಕೋಟೆ, ಸಾದಲಿ ಕೋಟೆ, ಇನ್ನೂ ಹಲವಾರು ಕೋಟೆಗಳು ಆವತಿ ಬೈರೇಗೌಡರ ಅಧೀನದಲ್ಲಿದ್ದವು. ಇಲ್ಲಿ ನೋಡಿ, ಸಹಜ ಸಿದ್ಧವಾಗಿ ಏರ್ಪಟ್ಟಿರುವಂಥ ಈ ಥರ ಕಾಲುವೆ ಇದು. ಇದು ಪಾಳೆಗಾರರಿಗೆ ತುಂಬ ಅನುಕೂಲವಾಗಿತ್ತು ಹಾಗೆ ಆಗಿನ ಕಾಲದಲ್ಲಿ. ಯಾಕಂದರೆ ಇಲ್ಲಿ ರೈಟ್ ಸೈಡ್ ಆಯ್ತಲ್ವ, ಇದ್ರ ಮೇಲೆ ದೊಡ್ಡದಾದ ಒಂದು ದೊಡ್ಡ ಕಲ್ಲುಗಳಿದ್ದಾವೆ. ಅದ್ರ ಮೇಲೆ ಕುತ್ಕೊಂಡು ಪಾಳೆಗಾರರು ಸುತ್ತು ತ್ರೀ ಸಿಕ್ಸ್ಟಿ ಡಿಗ್ರಿ ಯಾರು ಬಂದ್ರೂ ಕಾಣಿಸೋ ಥರ ಇಲ್ಲಿ ಅನುಕೂಲ ಐತೆ. ಆದ್ದರಿಂದ ಇವ್ರಿಗೆ ಇದು ಒಂದು ಅಡ್ವಾಂಟೇಜು ಅಂತ ಹೇಳ್ಬೋದು. ಎಲ್ಲ ಕೋಟೆಗಳಲ್ಲೂ ಆಗಿರೋ ಥರನೇ ಈ ಕೋಟೆಯಲ್ಲೂ ಸುಲ್ತಾನರ ಆಗಮನ ಆಗುತ್ತೆ. ಮೈಸೂರು ಮತ್ತು ಶ್ರೀರಂಗಪಟ್ಟಣವನ್ನು ಆಳಿದ ಟಿಪ್ಪು ಸುಲ್ತಾನನ ಆಡಳಿತದ ಸಮಯದಲ್ಲಿ ಆತನ ದಾಳಿಗೆ ಸಿಲುಕಿದ ಪಾಳೆಗಾರರು ತಮ್ಮಲ್ಲಿದ್ದಂಥ ಅಪರೂಪದ ಚಿನ್ನಾಭರಣ, ವಜ್ರ ವೈಡೂರ್ಯಗಳನ್ನು ಅಪಾರ ಪ್ರಮಾಣದಲ್ಲಿ ಕೇರಳದ ತಿರುವನಂತಪುರಂನಲ್ಲಿರುವಂಥ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಭದ್ರಪಡಿಸಿದ್ದಾರೆಂದು ಕೆಲವು ದಾಖಲೆಗಳಲ್ಲಿ ತಿಳಿದುಬರುತ್ತದೆ. ಇದೇ ನೋಡಿ, ಬಂದೂಕು ಇಟ್ಕೊತ ಇದ್ದಂಥ ಜಾಗ ಇದು. ನೋಡಿ, ಹತ್ತತ್ತು ಅಡಿಗೊಂದೊಂದು ಈ ಥರ ಐತೆ ಹೋಲು. ನೋಡಿ, ಇಲ್ಲಿಂದ ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಬನ್ನಿ ಈಗ ಇನ್ನೂ ಮುಂದೆ ಹೋಗಿ ನೋಡೋಣ. ನೋಡಿ, ಈ ಕೋಟೆ ಎಲ್ಲ ಬಿದ್ದೋಗೋ ಮಟ್ಟಕ್ಕೆ ಬಂದ್ಬಿಟ್ಟೈತೆ. ಈಗ ಆಲ್ರೆಡಿ ಏಯ್ಟಿ ಪರ್ಸೆಂಟ್ ಎಲ್ಲ ಬಿದ್ದೋಗೈತೆ, ಇನ್ನು ಟ್ವೆಂಟಿ ಪರ್ಸೆಂಟ್ ಐತೆ. ಅದನ್ನು ಇನ್ನು ಸ್ವಲ್ಪ ದಿನ ಹಿಂಗೆ ಬಿಟ್ಟರೆ ಅದನ್ನು ಬಿದ್ದೋಗುತ್ತೆ. ಇದಕ್ಕೆ ಸಂಬಂಧಪಟ್ಟಿರುವಂಥ ಅಧಿಕಾರಿಗಳು ಯಾರಾದರೂ ಎಚ್ಚೆತ್ತುಕೊಂಡು ಈಗಲಾದರೂ ಇದನ್ನ ರೆಡಿ ಮಾಡಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ನೋಡೋಕ್ಕಿರುತ್ತೆ. ಇಲ್ಲ ಅಂದರೆ gummanayakana kote ಗೋವಿಂದ ಆಗೋಗುತ್ತೆ. ಫುಲ್ಲು ಪ್ಲ್ಯಾನಿಂಗಲ್ಲೇ ಕಟ್ಟಿದ್ದಾರೆ ಈ ಕೋಟೆನ. ಪಾಳೆಗಾರರಿಗೆ ಈ ಜಾಗ ಸಿಕ್ಕಿರೋದು ಒಂದು ಅದೃಷ್ಟನೇ ಅಂತ ಹೇಳ್ಬೋದು. ಯಾಕಂದರೆ ಈ ಕೋಟೆ ಮೇಲೆ ಕುತ್ಕೊಂಡ್ರೆ ನಮ್ಗೆ ಸುತ್ತು ಒಂದು ಕಿಲೋಮೀಟ್ರ್ ತನಕ ಫುಲ್ ಎಲ್ಲ ಡೀಟೇಲಾಗಿ ಕಾಣಿಸುತ್ತೆ. ನೋಡಿ, ಇಲ್ಲೊಂದು ಬುರ್ಜ್ ಐತೆ, ಬನ್ನಿ ನಿಮ್ಗೆ ಅಲ್ಲಿಂದ ತೋರಿಸ್ತೀನಿ ಹೆಂಗೆ ಕಾಣಿಸುತ್ತೆ ಅಂತ.
ಇಲ್ಲಿಂದ ನೋಡಿ ಎಷ್ಟು ದೂರದ ತನಕ ಕಾಣಿಸುತ್ತೆ ಅಂತ. ಒಂದು ಕಿಲೋಮೀಟ್ರ್ ಅಲ್ಲ, ಇನ್ನೂ ಜಾಸ್ತಿನೇ ಇರುತ್ತೆ. ಒಂದು ಐದು ಕಿಲೋಮೀಟ್ರ್ ಇರ್ಬೋದು. ಅಷ್ಟು ದೂರದಿಂದ ನೋಡಿ ನಮಗೆಲ್ಲ ಕ್ಲಿಯರಾಗಿ ಕಾಣಿಸುತ್ತೆ. ಯಾರೇ ಶತ್ರುಗಳು ಬರಲಿ, ಈ ಕೋಟೆಯ ತುದಿಗಂಟ ಬರೋದು ತುಂಬ ಕಷ್ಟಕರವಾದ ಕೆಲಸ. ಯಾಕೆ ಅಂದರೆ ಇಲ್ಲಿಂದನೇ ಪಾಳೆಗಾರರು ನೋಡಿ ಅವ್ರಿಗೇನು ಪನಿಷ್ಮೆಂಟ್ ಮಾಡಬೇಕು ಅಲ್ಲೇ ಮಾಡಾಕ್ತಾಯಿದ್ರು. ಕೆಳಗಡೆಯಿಂದ ನೋಡೋಕ್ಕೆ ಕೋಟೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ಆದರೆ ಮೇಲೆ ಬಂದು ನೋಡಿದ್ರೆ ನೋಡಿ ತುಂಬ ಬೇಜಾರಾಗುತ್ತೆ. ಎಲ್ಲ ಈ ಥರ ಆಗೋಗೈತೆ. ಈ ಕೋಟೆ ಸುತ್ತ ಇಪ್ಪತ್ತು ಕೆರೆಗಳಿದ್ದಾವೆ ಅಂತ ಹೇಳಿದ್ನಲ್ವಾ, ನೋಡಿ ಇದೊಂದು ಕೆರೆ. ಇದೇ ಥರ ಈ ಕೋಟೆ ಸುತ್ತಲೂ ಒಂದು ಐದರಿಂದ ಆರು ಕೆರೆಗಳನ್ನ ನಾವು ಇವಾಗೂ ಕಾಣ್ಬೋದು. ಈ ಕಡೆ ಎಲ್ಲ ತೆಲುಗು ಜಾಸ್ತಿ ಮಾತಾಡೋದ್ರಿಂದ ಈ ಕೋಟೆ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳಕ್ಕೆ ನಮಗೆ ತುಂಬ ಕಷ್ಟನೇ ಆಯಿತು. ಆದರೂ ಒಂದು ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ನಿಮಗೆ ಗೂಗಲಿಂದ ಸ್ವಲ್ಪ ಸರ್ಚ್ ಮಾಡಿ ಈ ವಿಷಯಗಳೆಲ್ಲ ಹೇಳ್ತಾ ಇದ್ದೀನಿ. ನಿಮ್ಗೆ ಯಾರಿಗಾದರೂ ಈ ಕೋಟೆ ಬಗ್ಗೆ ಮಾಹಿತಿ ಇದ್ದರೆ ಕಾಮೆಂಟ್ ಮಾಡಿ, ನಾನು ತಿಳ್ಕೊತೀನಿ. ಇಲ್ಲಿ ನೋಡಿ ಕೋಟೆಯ ಗೋಡೆ ಯಾವ ಥರ ಬಿದ್ದೋಗೈತೆ ಅಂತ, ಯಾವ ಥರ ಕಟ್ಟಿದ್ದಾರೆ ಅಂತ ನೋಡಿ. ಬನ್ನಿ ಈಗ ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡೋಣ. ನಾವು ಈ ಕೋಟೆ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಳಕ ಊರಲ್ಲಿ ಕೇಳಿದ್ರೆ ಒಬ್ಬರಿದ್ದುಕೊಂಡು ಏನಂದ್ರೆ ಅಂದರೆ ಚಿತ್ರದುರ್ಗದ ನಾಯಕರ ಪೂರ್ವಜರು ಈ ಕೋಟೆಯನ್ನು ನಿರ್ಮಾಣ ಮಾಡಿದರೆಂದು ಹೇಳಿದರು. ಆದರೆ ಅದು ಎಷ್ಟು ನಿಜ ಅಂತ ನಮಗೆ ಗೊತ್ತಿಲ್ಲ. ಇಲ್ಲಿಂದ ನೋಡಿ ವ್ಯೂ ಯಾವ ಥರ ಕಾಣಿಸುತ್ತೆ ಅಂತ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ ನೋಡೋಕ್ಕೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ನಿಮಗೆ ಇನ್ನೂ ಹಲವಾರು ತೋರಿಸೋ ಪ್ರಯತ್ನ ನಾವು ಮಾಡ್ತೀವಿ. ಈ ಕೋಟೆ ಬಗ್ಗೆ ನಾವು ಎಷ್ಟು ಎಕ್ಸ್ಪೆಕ್ಟ್ ಮಾಡಿರ್ತೀರೋ ಅದರ ಡಬ್ಬಲ್ ಐತೆ ಇಲ್ಲಿ ನೋಡೋಕ್ಕೆ.
ನೀವು ಯಾವಾಗಾದರೂ ಬರ್ರಿ, ಬರಬೇಕಾದ್ರೆ ಆದಷ್ಟು ಮಾರ್ನಿಂಗ್ ಟೈಮ್ ಬನ್ನಿ, ಯಾಕಂದರೆ ನೋಡೋಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ. ಮತ್ತು ಈವ್ನಿಂಗ್ ಆಗ್ತಿದ್ದಂಗೆ ಅಷ್ಟೊಂದು ಚೆನ್ನಾಗಿರಲ್ಲ ಇಲ್ಲಿ ನೋಡೋಕ್ಕೆ. ಆದ್ದರಿಂದ ನೀವು ಯಾವಾಗಾದರೂ ಇಲ್ಲಿ ಬರಬೇಕು ಅಂದರೆ ನೀವು ಟಿಫನ್ನು ಮತ್ತು ನೀರು ಎಲ್ಲ ತಗೊಬಂದುಬಿಡಿ, ಇಲ್ಲೆಲ್ಲೂ ಸಿಗಲ್ಲ. ಹೋಟ್ಲು, ಟಿಫನ್ ಸೆಂಟ್ರು ಆ ಥರ ಯಾವುದೂ ಇರಲ್ಲ ಈ ಕಡೆ. ಈ ಕೋಟೆಗೆ ಬರೋಕ್ಕೆ ಬೆಸ್ಟ್ ರೂಟ್ ಯಾವುದು ಅಂದರೆ ಬಾಗೇಪಲ್ಲಿ. ನೀವು ಎಲ್ಲಿಂದ ಆದರೂ ಸರಿ ಬಾಗೇಪಲ್ಲಿಗೆ ಬನ್ನಿ. ಬಾಗೇಪಲ್ಲಿಯಿಂದ ಪಾತಪಾಳ್ಯ, ಪಾತಪಾಳ್ಯದಿಂದ ಮತ್ತು ಗುಮ್ಮನಾಯಕನ ಪಾಳ್ಯ ಅಂತ ಇಲ್ಲಿ ಕೋಟೆ ಕೆಳಗಡೆ ಐತಲ್ವ ವಿಲೇಜು, ಅದು ಬಂದು ಗುಮ್ಮನಾಯಕನ ಪಾಳ್ಯ. ನೀವು ಈ ರೂಟಲ್ಲಿ ಬಂದರೆ ಸ್ವಲ್ಪ ಈಸಿ ಇರುತ್ತೆ. ಇದಲ್ದಿರ ಮತ್ತು ಚೇಳೂರು, ಚಿಂತಾಮಣಿ ಆ ಕಡೆಯಿಂದನೂ ಬರುತ್ತೆ. ಆದರೆ ಆ ಕಡೆಯಿಂದ ಬರುವಂಥ ರೋಡ್ಗಳು ಅಷ್ಟೊಂದು ಚೆನ್ನಾಗಿಲ್ಲ. ಆದ್ದರಿಂದ ನಾನು ಈ ರೋಡಲ್ಲೇ ಬರೋಕ್ಕೆ ಹೇಳ್ತೀನಿ ನಿಮಗೆ. ಕ್ರಿಸ್ತಶಕ ಮುನ್ನೂರ ಐವತ್ತಕ್ಕಿಂತ ಮೊದಲೇ ಇಲ್ಲಿ ಒಂದು ಪಾಳೆಪಟ್ಟು ಆಡಳಿತ ಮಾಡ್ತಾ ಇತ್ತು. ಅದಿನ್ನೂ ವಿಜಯನಗರ ಸಾಮ್ರಾಜ್ಯದ ಉಗಮ ಸಮಯ. ಅಂದರೆ ವಿಜಯನಗರ ಸಾಮ್ರಾಜ್ಯಕ್ಕೂ ಮುಂಚೆನೇ ಇಲ್ಲಿ ಪಾಳೆಪಟ್ಟಿನ ಆಡಳಿತ ಇತ್ತು. ಇವರು ವಿಜಯನಗರದ ಅರಸರಿಗೆ ಎಷ್ಟು ನಿಷ್ಠಾವಂತರು ಅಂದರೆ ವಿಜಯದಶಮಿ ವಿಜಯದಶಮಿ ಹಂಪಿಯಲ್ಲಿ ಯಾವ ದಿನ ಮಾಡ್ತಾರೆ ಅದೇ ದಿನ ಇಲ್ಲೂ ವಿಜಯದಶಮಿ ಮಾಡ್ತಾ ಇದ್ರಂತೆ. ಅದಕ್ಕೆ ಇದನ್ನು ಆಡು ಹಂಪಿ ಅಂತಲೂ ಕರೀತಾರೆ. ಈ ವಿಡಿಯೋನ ನಾನು ಪಾರ್ಟ್ ಟೂ ಯಾಕೆ ಮಾಡಿದ್ದೀನಿ ಅಂದರೆ ಎಲ್ಲ ಕ್ಲಿಯರಾಗಿ ನಿಮ್ಗೆ ತೋರ್ಸೋಕ್ಕೆ. ಲಾಸ್ಟ್ ವಿಡಿಯೋದಲ್ಲಿ ಗುಡಿಬಂಡೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋನಲ್ಲಿ ಸ್ವಲ್ಪ ಸ್ಪೀಡ್ ಇಕ್ಕಿದ್ದಕ್ಕೆ ಜಾಸ್ತಿ ಜನ ಕಾಮೆಂಟ್ ಹಾಕಿದ್ರು ಸ್ಪೀಡ್ ಆಯಿತು ಅಂತ. ಅದಕ್ಕೆ ಈ ವಿಡಿಯೋದಲ್ಲಿ ನಾರ್ಮಲಾಗಿ ತೋರಿಸ್ತಾ ಇದ್ದೀನಿ ನಿಮಗೆ.
ಇಲ್ಲೊಂದು ಕಂದಕ ಐತೆ, ಬನ್ನಿ ಈಗ ತೋರಿಸ್ತೀನಿ ನಿಮಗೆ ಮೇಲಿಂದ ನೋಡಿದ್ರೆ ಯಾವ ಥರ ಕಾಣಿಸುತ್ತೆ ಅಂತ. ಕೊನೆಯಲ್ಲಿ ಹೋಗೋಕ್ಕೆ ನನಗೂ ಸ್ವಲ್ಪ ಭಯ ಆಗುತ್ತೆ, ಯಾಕಂದರೆ ಇಲ್ಲಿ ಗಾಳಿ ಸ್ವಲ್ಪ ಜಾಸ್ತಿನೇ ಇದೆ ಮೇಲೆ ಇರೋದ್ರಿಂದ. ಇದೇ ನೋಡಿ ಮದ್ದುಗುಂಡು ಶೇಖರಣೆ ಮಾಡ್ತಾ ಇದ್ದಂಥ ಕೊಠಡಿ ಅದು. ನಾವು ಅದನ್ನೆಲ್ಲ ನಾವು ಫಸ್ಟ್ ಪಾರ್ಟ್ ಒನ್ನಲ್ಲೇ ತೋರಿಸಿದ್ರಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಪಾರ್ಟ್ ಒನ್ ವಿಡಿಯೋ ಈ ವಿಡಿಯೋ ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ಒಂದ್ಸಲ ನೋಡಿ. ಆ ವಿಡಿಯೋ ತುಂಬ ಚೆನ್ನಾಗಿದೆ. ಇದೇನು ದೇವಸ್ಥಾನ ಇದ್ದಂಗೆ ಐತೆ, ನಮ್ಗೆ ಗೊತ್ತಿಲ್ದಿರ ದೇವಸ್ಥಾನ ಮೇಲೇನೆ ಬಂದುಬಿಟ್ರಿ. ಇಲ್ಲಿ ನೋಡಿ ನಂದಿ ಮತ್ತು ಶಿವಲಿಂಗ ಐತೆ. ಸೇಮ್ ಇದೇ ಥರ ನಂದಿ ಶಿವಲಿಂಗ ಇಲ್ಲಿ ಹೊಸದಾಗಿ ಮಾಡಿರೋ ಕಲ್ ಮೇಲೆ ಐತೆ ನೋಡಿ, ಸೇಮ್ ಅದೇ ಥರ ಐತೆ ಇಲ್ಲೂ. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ಬರ್ತಾ ಇರ್ತವೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ. ಹಾಗೆ ಈ ಕೋಟೆ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಾಮೆಂಟಲ್ಲಿ ತಿಳಿಸಿ. ಈ ಕೋಟೆ ಬಗ್ಗೆ ಇನ್ನೇನಾದರೂ ಮಾಹಿತಿ ಬಿಟ್ಟಿದ್ರೆ, ಅದು ನಿಮ್ಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ, ನಾನು ತಿಳ್ಕೊತೀನಿ. ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಬಿದ್ದಂಥ ನೀರು ಆಚೆಗೆ ಹೋಗೋಕ್ಕೆ ಇದು ಹೋಲ್ ಮಾಡಿದ್ದಾರೆ.